ಸಿ ಬಿ ಎಸ್ ಸಿ ಪಠ್ಯಕ್ರಮ ಹೊಂದಿರುವಂಥ ವಸತಿ ಶಾಲೆ ಅದು ಭಾರತದಲ್ಲೇ ಸಂಪೂರ್ಣ ಉಚಿತ ಶಿಕ್ಷಣ ನೀಡುವ ಏಕಮಾತ್ರ ವಸತಿ ಶಾಲೆ ಯಾವುದು? ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಪ್ಪದೇ ಪೂರ್ಣವಾಗಿ ನೋಡಿರಿ. ವಸತಿ ಶಾಲೆಗಳ ಮಾಹಿತಿ ನೀಡುವ ಕನ್ನಡದ ಏಕೈಕ ಯೂಟ್ಯೂಬ್ ಚಾನಲ್ ಅದು Vikas Navodaya Sainik classes ಹಾನಗಲ್. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಭಾರತದ ಸರ್ಕಾರದಿಂದ ನಡೆಯುವ ಏಕಮಾತ್ರ ವಸತಿ ಶಾಲೆ ಅದು ಭಾರತದ ಪ್ರತಿ ರಾಜ್ಯದ ಪ್ರತಿ ಜಿಲ್ಲೆಗೆ ಒಂದರಂತೆ, ತಮಿಳುನಾಡು ರಾಜ್ಯವನ್ನು ಬಿಟ್ಟು. ಭಾರತ ಸರ್ಕಾರದ ಅಡಿಯಲ್ಲಿ ನಡೆಯುವ ಏಕಮಾತ್ರ ಸಿ ಬಿ ಎಸ್ ಸಿ ಪಠ್ಯಕ್ರಮ ಹೊಂದಿರುವ ಕೋ ಎಜುಕೇಷನ್ ವಸತಿ ಶಾಲೆ ಯಾವುದು? ಅದರ ಬಗ್ಗೆ ಸಂಪೂರ್ಣ ಮಾಹಿತಿ. ಉಚಿತ ಶಿಕ್ಷಣ ವಸತಿ ಶಾಲೆ ಪ್ರತಿ ಜಿಲ್ಲೆಯ ಗ್ರಾಮೀಣ ಭಾಗದಲ್ಲಿ ಇರುವುದರಿಂದ ಅಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಮುಂದೆ ಗ್ರಾಮೀಣ ಮೀಸಲಾತಿಯು ಸಹ ಸಿಗುತ್ತದೆ. ಆ ವಸತಿ ಶಾಲೆ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಸಿ ಬಿ ಎಸ್ ಸಿ ಪಠ್ಯಕ್ರಮ, ಉನ್ನತ ವ್ಯಾಸಂಗ ಪಡೆದ ಅನುಭವಿ ಶಿಕ್ಷಕರಿಂದ ಈ ಶಾಲೆಯಲ್ಲಿ ತರಬೇತಿ. ಇದು ಸಂಪೂರ್ಣ ಉಚಿತವಾಗಿ ದೊರೆಯುವಂಥ ವಸತಿ ಶಾಲೆಯಾಗಿದೆ. ಈ ವರ್ಷವೂ ಒಂದು ಉನ್ನತ ಮತ್ತು ಉತ್ತಮವಾದಂಥ ವಸತಿ ಶಾಲೆ ಪಾಲಕರು ಎರಡರಿಂದ ಮೂರು ಲಕ್ಷ ಶುಲ್ಕವನ್ನು ತುಂಬಬೇಕಾಗುತ್ತದೆ. ಆದರೆ ಗ್ರಾಮೀಣ ಭಾಗದ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಈ ಶಾಲೆಯು ಒಂದು ಕಲ್ಪವೃಕ್ಷವಾಗಿ ವರದಾನವಾಗಿದೆ. ಆತ್ಮೀಯರೇ, ಭಾರತದ ಪರಂಪರೆ ಸಂಸ್ಕೃತಿ ಉಳಿಸಿ ಬೆಳೆಸುವ ಏಕಮಾತ್ರ ಶಾಲೆ, ಅದನ್ನು ಆಧುನಿಕ ಗುರುಕುಲವೆಂದೇ ಕರೆಯುತ್ತೇವೆ, ಶ್ರೀ ಸತ್ಯಸಾಯಿ ಶಾಲೆ ಅಳಿಕೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ಒಂದು ತಿಂಗಳದ ಆನ್ಲೈನ್ ತರಗತಿಗಳು, ಹದಿನೈದು ದಿನದ ವಸತಿ ಸಹಿತ ವಿಶೇಷ ಕಾರ್ಯಾಗಾರ. ಯಾರಿಗೆ? ಐದು ಮತ್ತು ಏಳನೇ ತರಗತಿ ಬಾಲಕರು ಯಾರು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಾರೆ ಅವರಿಗೆ ಮಾತ್ರ ಸಂಪರ್ಕಿಸಿ. ಕೆಲವೇ ಸೀಟುಗಳು ಮಾತ್ರ ಲಭ್ಯ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಯಾವುದು ಆ ವಸತಿ ಶಾಲೆ? ಭಾರತದ ಸರ್ಕಾರದ ಅಡಿಯಲ್ಲಿ ನಡೆಯುವ ಆ ವಸತಿ ಶಾಲೆ ಹೆಸರೇ ಜವಾಹರ್ ನವೋದಯ ವಿದ್ಯಾಲಯ.
ಜವಾಹರ್ ನವೋದಯ ವಿದ್ಯಾಲಯ ವಸತಿ ಶಾಲೆಗೆ ಪ್ರವೇಶ ಪರೀಕ್ಷೆಯ ಮೂಲಕ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇಲ್ಲಿ ಮೂರು ತರಗತಿಗಳಿಗೆ ಪ್ರವೇಶವಿರುತ್ತದೆ. ಒಂದನೆಯದಾಗಿ ಆರನೇ ತರಗತಿಗೆ ಎಂಬತ್ತು ವಿದ್ಯಾರ್ಥಿಗಳು ಪ್ರತಿ ಜಿಲ್ಲೆಯಂತೆ ಐದನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ. ಎರಡನೆಯದಾಗಿ ಒಂಬತ್ತನೇ ತರಗತಿ ಪ್ರವೇಶಕ್ಕೆ ಎಂಟನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಕೆಲವೇ ಸೀಟುಗಳು ಮಾತ್ರ ಇಲ್ಲಿ ಲಭ್ಯವಿರುತ್ತವೆ. ಆತ್ಮೀಯರೇ, ಮೂರನೆಯದಾಗಿ ಹನ್ನೊಂದನೇ ತರಗತಿ ಪ್ರವೇಶಕ್ಕೆ ಹತ್ತನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಇಲ್ಲಿಯೂ ಸಹ ಕೆಲವೇ ಸೀಟುಗಳು ಮಾತ್ರ ಲಭ್ಯವಿರುತ್ತವೆ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ನಾಲ್ಕನೇ ಮತ್ತು ಐದನೇ ತರಗತಿ ಬಾಲಕ ಬಾಲಕಿಯರಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿ ನೀಡುತ್ತೇವೆ. ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಮಾತ್ರ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. ಏಪ್ರಿಲ್ ಎರಡನೇ ಅಥವಾ ಮೂರನೇ ವಾರದಲ್ಲಿ ಭೇಟಿ ನೀಡಿ, ಅದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಆತ್ಮೀಯರೇ, ಬರುವಾಗ ಮಗುವಿನ ಜೊತೆಗೆ ಮಗುವಿನ ಆಧಾರ್ ಕಾರ್ಡ್, ಜನ್ಮ ಪ್ರಮಾಣ ಪತ್ರ ಮತ್ತು ಶಾಲೆಯ ವ್ಯಾಸಂಗ ಪ್ರಮಾಣ ಪತ್ರವನ್ನು ತಪ್ಪದೇ ತರಬೇಕು. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ಆನ್ಲೈನ್ ತರಗತಿಗಳು ಅದು ನಮ್ಮದೇ ಆದ ಆ್ಯಪಿನಲ್ಲಿ ನಾವು ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದರಲ್ಲಿ ಲೈವ್ ಸೆಕ್ಷನ್ ಇರುತ್ತದೆ. ವಾರದ ಪರೀಕ್ಷೆ ಮತ್ತು ಮಾಡೆಲ್ ಪೇಪರ್, ಕ್ವಶನ್ ಪೇಪರ್ ಎಲ್ಲವನ್ನೂ ಬಿಡಿಸುತ್ತೇವೆ. ಯಾರಿಗೆ? ಇಂಗ್ಲೀಷ್ ಮಾಧ್ಯಮದ ಆನ್ಲೈನ್ ತರಗತಿಗಳು ಮೂರು, ನಾಲ್ಕು, ಐದು, ಆರು ಮತ್ತು ವಿಶೇಷವಾಗಿ ಏಳು ಮತ್ತು ಎಂಟಕ್ಕೆ ನವೋದಯ ಸೈನಿಕ್ ಆರ್ ಎಂ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಬೇತಿ. ಸಂಪರ್ಕಿಸಿ ಈಗಲೇ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಈ ಸಂಪೂರ್ಣ ವಸತಿ ಶಾಲೆಗೆ ಇಲ್ಲಿ ಮಾದರಿಯ ಪರೀಕ್ಷೆ ಇರುತ್ತದೆ. ಅದನ್ನು ಈ ಪ್ರಕಾರವಾಗಿ ನಾವು ವ್ಯಾಖ್ಯಾನಿಸುತ್ತೇವೆ. ಒಂದನೆಯದಾಗಿ J N V S T, ಇದು ಆರನೇ ತರಗತಿ ಪ್ರವೇಶ ಪರೀಕ್ಷೆಗೆ. ಇಲ್ಲೇ ಲೀಸ್ಟ್ ಎಂದು ಕರೆಯುತ್ತೇವೆ. ಇದು ಲ್ಯಾಟ್ರಲ್ ಎಂಟ್ರೆನ್ಸ್ ಸೆಲೆಕ್ಷನ್ ಟೆಸ್ಟ್. ಇದು ಒಂಬತ್ತನೇ ತರಗತಿ ಮತ್ತು ಹನ್ನೊಂದನೇ ತರಗತಿಗೆ ಇದು ಪ್ರವೇಶ ಪರೀಕ್ಷೆಗೆ ಇಲ್ಲಿ ಪ್ರವೇಶ ಪರೀಕ್ಷೆ ಇರುತ್ತದೆ. ಆದ್ಮೇಲೆ ಇಲ್ಲಿ ಸಿಗುವಂಥ ಸೌಲಭ್ಯಗಳು ಉಚಿತ ಶಿಕ್ಷಣ, ಪರೀಕ್ಷಾ ಶುಲ್ಕ ಮತ್ತು ತರಬೇತಿ ಎಲ್ಲ ಸಂಪೂರ್ಣ ಉಚಿತ. ಅವಂತಿ ಇನ್ಸ್ಟಿಟ್ಯೂಟ್ ಮೂಲಕ ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ, ಅದು ನೀಟ್ ಆಗಿರಬಹುದು, ಜಿ ಇ ಟಿ ಆಗಿರಬಹುದು, ಇತರ ಇಂಜಿನಿಯರಿಂಗ್ ಮೆಡಿಕಲ್ಲಿಗೆ ಅದು ತರಬೇತಿಯನ್ನು ನೀಡುತ್ತಾರೆ. ಅದು ಸಂಪೂರ್ಣ ಉಚಿತ.
ಉಚಿತ ವಸತಿ ಮತ್ತು ಆಹಾರ, ಇಲ್ಲಿ ಪೌಷ್ಟಿಕ ಆಹಾರವನ್ನು ನೀಡುತ್ತಾರೆ. ಆತ್ಮೀಯರೇ, ಇದು ಸಂಪೂರ್ಣ ಉಚಿತವಾದಂಥ ವಸತಿ ಶಾಲೆಯಾಗಿದೆ. ನಾಲ್ಕನೆಯದಾಗಿ ಸಿಗುವ ಸೌಲಭ್ಯಗಳಲ್ಲಿ ಉಚಿತ ಶಿಕ್ಷಣ, ಪಠ್ಯ ಪುಸ್ತಕಗಳು ಉಚಿತವಾಗಿರುತ್ತವೆ ಮತ್ತು ಸಾಮಗ್ರಿಗಳು ಸಂಪೂರ್ಣ ಉಚಿತ. ಇಲ್ಲಿ ಉಚಿತ ಶಾಲಾ ಸಮವಸ್ತ್ರವೂ ಸಹ ನೀಡುತ್ತಾರೆ. ಉಚಿತ ಸೌಲಭ್ಯಗಳಲ್ಲಿ ಆರನೆಯದು ಉಚಿತ ದಿನನಿತ್ಯದ ಬಳಕೆಯ ವಸ್ತುಗಳು ಎಲ್ಲ ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಉಚಿತವಾಗಿರುತ್ತದೆ, ಎಲ್ಲ ವರ್ಗದ ಬಾಲಕ ಬಾಲಕಿಯರಿಗೆ. ಇಲ್ಲಿ ಉಚಿತ ವೈದ್ಯಕೀಯ ಸೌಲಭ್ಯಗಳು ಸಹ ಉಂಟು. ಉಚಿತ ಸೌಲಭ್ಯಗಳಲ್ಲಿ ಎಂಟನೆಯದಾಗಿ ಉಚಿತ ಕಂಪ್ಯೂಟರ್ ಮತ್ತು ಸಂಗೀತ ಮತ್ತು ಆಟೋಟಗಳ ಉನ್ನತ ಮತ್ತು ನುರಿತ ತರಬೇತುದಾರರಿಂದ ತರಬೇತಿ. ಈ ವಸತಿ ಶಾಲೆಯಲ್ಲಿ ಸಿಗುವ ಸೌಲಭ್ಯಗಳಲ್ಲಿ ಒಂಬತ್ತನೇ ತರಗತಿಗೆ ಬೇರೆ ರಾಜ್ಯಗಳಿಗೆ ಅಲ್ಲಿಯ ನವೋದಯ ವಿದ್ಯಾಲಯದಲ್ಲಿ ಒಂದು ವರ್ಷದ ಶಿಕ್ಷಣ ಅದು ಸಂಪೂರ್ಣ ಉಚಿತ. ಇದರ ಸಾರಿಗೆ ವ್ಯವಸ್ಥೆ ಎಲ್ಲವನ್ನು ಉಚಿತವಾಗಿ ನವೋದಯ ವಿದ್ಯಾಲಯ ನೀಡುತ್ತದೆ. ಇದಕ್ಕೆ ಮೈಗ್ರೇಷನ್ ಸ್ಕೀಮ್ ಎಂದು ಕರೆಯುತ್ತೇವೆ. ಆತ್ಮೀಯರೇ, ವಸತಿ ಸಹಿತ ತರಬೇತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಉಚಿತ ಸೌಲಭ್ಯಗಳಲ್ಲಿ ಹತ್ತನೆಯದು ನವೋದಯ ವಿದ್ಯಾಲಯವು ಬಾಲಕ ಬಾಲಕಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಇರುತ್ತದೆ. ಇದಕ್ಕಾಗಿ ಪ್ರತ್ಯೇಕ ವಾರ್ಡನ್ಗಳನ್ನು ಸಹ ನೇಮಿಸಿರುತ್ತಾರೆ. ಉಚಿತ ಸೌಲಭ್ಯಗಳಲ್ಲಿ ಹನ್ನೊಂದನೆಯದು ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಊಟದ ವ್ಯವಸ್ಥೆಯಲ್ಲಿ ಪ್ರತ್ಯೇಕ ಕೌಂಟರ್ ವ್ಯವಸ್ಥೆ ಭೋಜನಾಲಯದಲ್ಲಿ ಇರುತ್ತದೆ. ಉಚಿತ ಸೌಲಭ್ಯಗಳಲ್ಲಿ ಹನ್ನೆರಡನೆಯದು ಹೊರರಾಜ್ಯದಿಂದ ಶಿಕ್ಷಕರು ನೇಮಕವಾದ್ದರಿಂದ ನವೋದಯ ವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳು ಅವರೊಂದಿಗೆ ಸಂವಾದ ಮಾಡಲು ಏಕಮಾತ್ರ ಭಾಷೆ ಅದು ಇಂಗ್ಲೀಷ್. ಆದ್ದರಿಂದ ಇಲ್ಲಿಯ ವಿದ್ಯಾರ್ಥಿಗಳು ಇಂಗ್ಲೀಷನ್ನು ಸಂಪೂರ್ಣವಾಗಿ ಕಲಿಯುತ್ತಾರೆ. ಸಿಗುವ ಸೌಲಭ್ಯಗಳಲ್ಲಿ ಹದಿಮೂರನೇದು ಇಲ್ಲಿ ವಿದ್ಯಾರ್ಥಿಗಳಿಗೆ ಸಾಯಂಕಾಲ ಮತ್ತು ರಾತ್ರಿ ಸೆಲ್ಫ್ ಸ್ಟಡಿ ಆದ್ಯತೆ ಇರುತ್ತದೆ. ಪ್ರತಿ ತರಗತಿಗೆ ಒಬ್ಬ ಶಿಕ್ಷಕರನ್ನು ನೇಮಿಸುತ್ತಾರೆ. ಇದರ ಮೂಲಕ ವಿದ್ಯಾರ್ಥಿಗಳು ತಮ್ಮ ಅಭ್ಯಾಸದಲ್ಲಿ ಸಂದೇಹಗಳನ್ನು ನಿವಾರಿಸಿಕೊಳ್ಳಲು ಇದು ಬಹಳ ಉತ್ತಮವಾದಂಥ ವೇದಿಕೆಯಾಗಿದೆ, ಅವಕಾಶವೂ ಸಹ ಆಗಿದೆ. ನವೋದಯ ವಿದ್ಯಾಲಯದಲ್ಲಿ ಸಿಗುವ ಉಚಿತ ಸೌಲಭ್ಯಗಳಲ್ಲಿ ಇದು ಒಂದಾಗಿದೆ. ಹದಿನಾಲ್ಕನೆಯದು ಇಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯ ಪ್ರವೇಶ ಪರೀಕ್ಷೆಯ ಮೂಲಕ ಆಯ್ಕೆಯಾದ್ದರಿಂದ ವಿದ್ಯಾರ್ಥಿಗಳ ಅವರ ಸಹಪಾಠಿಗಳೊಂದಿಗೆ ಅಭ್ಯಾಸ ಮಾಡಲು, ಅವರೊಂದಿಗೆ ಸಂವಾದ ಮಾಡಲು ಬಹಳ ಅನುಕೂಲವಾಗುತ್ತದೆ. ಇದರಿಂದ ಈ ವಸತಿ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಉನ್ನತ ಮಟ್ಟದ ಪದವಿಯನ್ನು ಪಡೆಯಲು ಅನುಕೂಲವಾಗುತ್ತದೆ. ಆತ್ಮೀಯರೇ, ಈ ವಸತಿ ಶಾಲೆ ಅಂದರೆ ನವೋದಯ ವಿದ್ಯಾಲಯದಲ್ಲಿ ಉಚಿತ ಸೌಲಭ್ಯಗಳು, ಇದು ಭಾರತದ ಏಕಮಾತ್ರ ಸಂಪೂರ್ಣ ಉಚಿತ ಶಾಲೆಯಾಗಿದೆ. ಅದೇ ನವೋದಯ ವಿದ್ಯಾಲಯ.
ಜವಾಹರ್ ನವೋದಯ ವಿದ್ಯಾಲಯವನ್ನು ಅನೇಕರು ಇದನ್ನು ಗ್ರಾಮೀಣ ಕಲ್ಪವೃಕ್ಷವೆಂದೇ ಕರೆಯುತ್ತಾರೆ. ಏಕೆಂದರೆ ಗ್ರಾಮೀಣ ಭಾಗ ಭಾಗಕ್ಕೆ ಇದು ಹೆಚ್ಚಿನ ಆದ್ಯತೆಯನ್ನು ನೀಡುತ್ತದೆ. ಆತ್ಮೀಯರೇ, ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿದರೆ ನಿಮ್ಮ ಮಗುವಿನ ಅರ್ಜಿಯನ್ನು ಸೈನಿಕ್ ಶಾಲೆಗೆ ಮತ್ತು ಅಳಿಕೆ ಶಾಲೆಗೆ ನಾವು ಹಾಕಿಕೊಡುತ್ತೇವೆ. ಸಂಪರ್ಕಿಸುವ number triple eight four eight double one four nine ಸಿಕ್ಸಿಗೆ. ವಸತಿ ಮತ್ತು ಆನ್ಲೈನ್ ತರಬೇತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.